ಓಂ ಶಾಂತಿ. ಮುರಳಿಯ ದಿನಾಂಕ ಹನ್ನೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಈಗ ಈ ನಾಟಕ ಪೂರ್ಣವಾಗುವುದು. ತಾವು ವಾಪಸ್ ಮನೆಗೆ ಹೋಗಬೇಕು. ಆದ್ದರಿಂದ ಈ ಪ್ರಪಂಚದ ಜೊತೆ ಮಮತ್ವವನ್ನು ಅಳಿಸಬೇಕು. ಮನೆಯನ್ನು ಮತ್ತು ಹೊಸ ರಾಜ್ಯವನ್ನು ನೆನಪು ಮಾಡಿ. ಪ್ರಶ್ನೆ: ದಾನದ ಮಹತ್ವ ಯಾವಾಗಿದೆ? ಅದರ ರಿಟರ್ನ್ ಯಾವ ಮಕ್ಕಳಿಗೆ ಪ್ರಾಪ್ತವಾಗುವುದು? ಉತ್ತರ: ದಾನದ ಮಹತ್ವ ಯಾವಾಗಿದೆ ಅಂದರೆ, ಯಾವಾಗ ದಾನ ಮಾಡಲಾದ ವಸ್ತುವಿನಲ್ಲಿ ಮಮತ್ವವಿರುವುದಿಲ್ಲ ಆಗ ದಾನಕ್ಕೆ ಮಹತ್ವವಿದೆ. ಒಂದು ವೇಳೆ ದಾನ ಮಾಡಿ ನಂತರ ನೆನಪು ಬರುತ್ತಿದೆ ಎಂದರೆ, ದಾನ ಮಾಡಿದ ನಂತರ ನೆನಪು ಬರುತ್ತಿದ್ದರೆ ಅದರ ಫಲ ರಿಟರ್ನ್ನಲ್ಲಿ ಪ್ರಾಪ್ತವಾಗುವುದಿಲ್ಲ. ದಾನ ಮಾಡುವುದೇ ಮುಂದಿನ ಜನ್ಮಕ್ಕೋಸ್ಕರ. ಆದ್ದರಿಂದ ಈ ಜನ್ಮದಲ್ಲಿ ನಿಮ್ಮ ಬಳಿ ಏನೆಲ್ಲ ಇದೆ ಅದರ ಜೊತೆ ಮಮತ್ವವನ್ನು ಅಳಿಸಿರಿ, ಟ್ರಸ್ಟಿಗಳಾಗಿ ಸಂಭಾಲನೆ ಮಾಡಿರಿ. ಇಲ್ಲಿ ತಾವು ಏನೆಲ್ಲ ಈಶ್ವರೀಯ ಕಾರ್ಯದಲ್ಲಿ ಸೇವೆಯಲ್ಲಿ ತೊಡಗಿಸುತ್ತೀರಾ, ಈ ಸೇವಾ ಕೇಂದ್ರ, ಹಾಸ್ಪಿಟಲ್ ಅಥವಾ ಕಾಲೇಜ್ ತೆರೀತೀರಾ, ಅದರಿಂದ ಅನೇಕ ಆತ್ಮಗಳ ಕಲ್ಯಾಣವಾಗುವುದು. ಅದರ ರಿಟರ್ನ್ನಲ್ಲಿ ಇಪ್ಪತ್ತೊಂದು ಜನ್ಮಗಳಿಗಾಗಿ ಪ್ರಾಪ್ತಿ ಸಿಗತ್ತೆ, ಫಲ ಸಿಕ್ಬಿಡತ್ತೆ. ಓಂ ಶಾಂತಿ. ತಾವು ಮಕ್ಕಳಿಗೆ ತಮ್ಮ ಮನೆ ಮತ್ತು ರಾಜಧಾನಿ ನೆನಪಿದೆಯಾ? ಯಾವಾಗ ಇಲ್ಲಿ ಕುಳಿತುಕೊಳ್ಳುತ್ತೀರಾ ಆಗ ಹೊರಗಿನ ಕೆಲಸ ಕಾರ್ಯಗಳು ಮತ್ತೆ ಮನೆ ಮಠ ವಿಚಾರದಲ್ಲಿ ಬರಬಾರದು. ತಮ್ಮ ಮನೆ ಪರಮಧಾಮವೇ ನೆನಪು ಬರಬೇಕು. ಈಗ ಈ ಹಳೆಯ ಪ್ರಪಂಚದಿಂದ ಹೊಸ ಪ್ರಪಂಚದಲ್ಲಿ ರಿಟರ್ನ್ ಆಗುತ್ತಿದ್ದೇವೆ. ಈ ಹಳೆಯ ಪ್ರಪಂಚ ಸಮಾಪ್ತಿಯಾಗಲಿದೆ. ಎಲ್ಲ ಸ್ವಾಹವಾಗುವುದು ಬೆಂಕಿಯಲ್ಲಿ. ಏನೆಲ್ಲ ಈ ನೇತ್ರಗಳಿಂದ ನೋಡುತ್ತಿದ್ದೀರಾ, ಮಿತ್ರ ಸಂಬಂಧಿಕರಿದ್ದಾರೆ, ಎಲ್ಲವೂ ಎಲ್ಲವೂ ಸಮಾಪ್ತಿಯಾಗಲಿದೆ. ಈ ಜ್ಞಾನವನ್ನ ತಂದೆಯೇ ಆತ್ಮರಿಗೆ ತಿಳಿಸುತ್ತಿದ್ದಾರೆ. ಮಕ್ಕಳೇ, ಈಗ ವಾಪಸ್ ಮನೆಗೆ ಹೋಗಬೇಕು. ನಾಟಕ ಪೂರ್ಣವಾಗಿದೆ. ಇದಿರುವುದೇ ಐದು ಸಾವಿರ ವರ್ಷಗಳ ಚಕ್ರ. ಪ್ರಪಂಚವಂತೂ ಇದ್ದೇ ಇದೆ, ಆದರೆ ಅದನ್ನು ಸುತ್ತಲೂ ಐದು ಸಾವಿರ ವರ್ಷವಿಡಿಸುವುದು. ಚಕ್ಕರ ಹಾಕ್ಲಿಕ್ಕೆ ಐದು ಸಾವಿರ ವರ್ಷವಿಡಿಸುವುದು. ಪ್ರಪಂಚ ಸುತ್ತಲಿಕ್ಕಲ್ಲ, ಅಂದ್ರೆ ಈ ಕಲ್ಪವನ್ನ ಸುತ್ತಲಿಕ್ಕೆ. ಯಾರೆಲ್ಲ ಆತ್ಮರಿದ್ದಾರೆ ಎಲ್ಲರೂ ವಾಪಸ್ ಮನೆಗೆ ಹೋಗಬೇಕು. ಈ ಹಳೆಯ ಪ್ರಪಂಚವೇ ಸಮಾಪ್ತಿಯಾಗಲಿದೆ. ಬಾಬಾರವರು ಒಳ್ಳೆಯ ರೀತಿ ಪ್ರತಿಯೊಂದು ಮಾತನ್ನು ತಿಳಿಸುತ್ತಾರೆ. ಕೆಲವರು ಕಂಜೂಸಿರುತ್ತಾರೆ, ವ್ಯರ್ಥವಾಗಿ ತಮ್ಮ ಆಸ್ತಿಯನ್ನ ಎಲ್ಲವನ್ನೂ ಕಳೆದುಕೊಳ್ಳುತ್ತಾರೆ. ಭಕ್ತಿ ಮಾರ್ಗದಲ್ಲಿ ದಾನ ಪುಣ್ಯ ಮಾಡ್ತಾರೆ ಅಲ್ವಾ? ಕೆಲವರಂತೂ ಧರ್ಮಶಾಲೆಗಳನ್ನ ಕಟ್ಟಿಸುತ್ತಾರೆ, ಕೆಲವರು ಹಾಸ್ಪಿಟಲ್ಸ್ ಕಟ್ಟಿಸ್ತಾರೆ. ಬುದ್ಧಿಯಲ್ಲಿ ತಿಳಿದುಕೊಳ್ಳುತ್ತಾರೆ ಇದರ ಫಲ ನಂತರದ ಜನ್ಮದಲ್ಲಿ ಸಿಗುವುದೆಂದು. ಯಾವುದೇ ಆಸೆ ಇಲ್ಲದೆ ಅನಾಸಕ್ತರಾಗಿ ಮಾಡುವಂತಹವರು ಇರುವುದಿಲ್ಲ. ಬಹಳಷ್ಟು ಜನ ಹೇಳ್ತಾರೆ ಫಲದ ಇಚ್ಛೆಯನ್ನ ನಾವಿಟ್ಟುಕೊಳ್ಳುವುದಿಲ್ಲ ಎಂದು. ಆದರೆ ಆ ರೀತಿ ಇಲ್ಲ, ಅವಶ್ಯವಾಗಿ ಫಲ ಸಿಕ್ಕೇ ಸಿಗತ್ತೆ. ಈಗ ತಿಳ್ಕೊಳ್ಳಿ, ಯಾರ ಬಳಿಯಾದರೂ ಹಣ ಇದೆ, ಅದರಿಂದ ಧರ್ಮಕ್ಕೆ ತೆಗಿತಾರೆ, ಏನಾದ್ರೂ ಸೇವೆ ಮಾಡ್ತಾರೆ, ಬುದ್ಧಿಯಲ್ಲಿ ಬರುತ್ತೆ ನಮ್ಗೆ ಮುಂದಿನ ಜನ್ಮದಲ್ಲಿ ಸಿಗುವುದೆಂದು. ಒಂದ್ ವೇಳೆ ಮಮತ್ವ ಹೋಯಿತು ಅಂದ್ರೆ ನನ್ನ ಈ ವಸ್ತು ಅಂತ ತಿಳ್ಕೊಂಡ್ರೆ ಅಲ್ಲಿ ಸಿಗೋದಿಲ್ಲ. ಹ್ಮ್ ಮಮತ್ವ ಕೊಟ್ಟು ಬಿಟ್ರು ಮತ್ತೆ ಏನಾದ್ರೂ ಬುದ್ಧಿಯಲ್ಲಿ ಬಂತು ಅಂದ್ರೆ ಮತ್ತೆ ಮುಂದಿನ ಜನ್ಮದಲ್ಲಿ ಅದರ ಫಲ ಸಿಗೋದಿಲ್ಲ. ದಾನ ಮಾಡುವುದೇ ಮುಂದಿನ ಜನ್ಮಕ್ಕೋಸ್ಕರ. ಯಾವಾಗ ನಂತರದ ಜನ್ಮದಲ್ಲಿ ಸಿಗತ್ತೆ ಅಂದಾಗ ಈ ಜನ್ಮದಲ್ಲಿ ಯಾಕೆ ಮಮತ್ವ ಇಟ್ಟುಕೊಳ್ಳಬೇಕು? ಆದ್ದರಿಂದ ಬಾಬಾರವರು ಟ್ರಸ್ಟಿ ಮಾಡುತ್ತಾರೆ, ತಮ್ಮ ಮಮತ್ವವನ್ನ ತೆಗೆದು ಹಾಕಿರಿ. ಕೆಲವರು ಒಳ್ಳೆಯ ಶ್ರೀಮಂತರ ಮನೆಯಲ್ಲಿ ಜನ್ಮ ಪಡೆದುಕೊಳ್ಳುತ್ತಾರೆ, ಹೇಳುತ್ತಾರೆ ಅವರು ಒಳ್ಳೆ ಕರ್ಮ ಮಾಡಿದರೆ ಅದಕ್ಕೆ ಅಷ್ಟೊಳ್ಳೆ ಮನೆಯಲ್ಲಿ ಜನ್ಮ ಪಡೆದಿದ್ದಾರೆಂದು. ಕೆಲವರು ರಾಜ ರಾಣಿಯರ ಬಳಿ ಜನ್ಮ ತಗೊಳ್ತಾರೆ, ಏಕೆಂದ್ರೆ ದಾನ ಪುಣ್ಯ ಮಾಡಿರ್ತಾರೆ. ಆದ್ರೆ ಅದೆಲ್ಲ ಅಲ್ಪ ಕಾಲಕ್ಕಾಗಿ, ಒಂದು ಜನ್ಮದ ಮಾತು. ಈಗಂತೂ ತಾವು ಇಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದೀರಾ, ನಿಮಗೆ ಗೊತ್ತಿದೆ ಈ ವಿದ್ಯಾಭ್ಯಾಸದಿಂದ ನಾವು ಈ ರೀತಿ ಆಗಬೇಕು ಅಂದಾಗ ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ಇಲ್ಲಿ ಏನೆಲ್ಲ ದಾನ ಮಾಡುತ್ತೀರಾ ಅದರಿಂದ ಈ ಆತ್ಮಿಕ ಆಸ್ಪತ್ರೆ, ಯೂನಿವರ್ಸಿಟಿ ಅಂದ್ರೆ ಸೆಂಟರ್ಸ್ ಅನ್ನ ಸಂಭಾಲನೆ ಮಾಡ್ಲಾಗತ್ತೆ, ಸೆಂಟರ್ಸ್ ಓಪನ್ ಮಾಡ್ಲಾಗತ್ತೆ. ದಾನ ಮಾಡಿ ಅದರ ಜೊತೆ ಮಮತ್ವವನ್ನು ಅಳಿಸಬೇಕು. ಏಕೆಂದರೆ ತಮಗೆ ಗೊತ್ತು, ನಾವು ಭವಿಷ್ಯದ ಇಪ್ಪತ್ತೊಂದು ಜನ್ಮಗಳಿಗಾಗಿ ತಂದೆಯಿಂದ ಪಡೆದುಕೊಳ್ಳುತ್ತೇವೆ. ಇಲ್ಲಿ ಬಾಬರವರು ಮನೆಯೆಲ್ಲ ಕಟ್ಟಿಸ್ತಾರೆ, ಇದೆಲ್ಲ ಟೆಂಪ್ರವರಿ. ಇಲ್ಲ ಅಂದ್ರೆ ಇಷ್ಟೆಲ್ಲ ಮಕ್ಕಳು ಎಲ್ಲಿ ಇರ್ತೀರಾ? ಅದಕ್ಕೋಸ್ಕರ ಇದೆಲ್ಲ ಮಾಡಿಸ್ಬೇಕಾಗತ್ತೆ. ಶಿವ ಬಾಬರವ್ರಿಗೆ ಅಂತ ಕೊಡ್ತೀರಾ, ದಣಿ ಅಂತೂ ಅವರು ಅಲ್ವಾ? ಅವರು ಇವರ ಮೂಲಕ ಹೇಳಿ ಮಾಡಿಸ್ತಾರೆ. ಶಿವ ತಂದೆಯಂತೂ ರಾಜ್ಯ ಮಾಡುವುದಿಲ್ಲ, ಅವರು ಸ್ವಯಂ ದಾತ ಆಗಿದ್ದಾರೆ. ಅವರಿಗೆ ಯಾವುದರಲ್ಲಿ ಮಮತ್ವ ಇರುತ್ತೆ ಹೇಳಿ? ಇಲ್ಲ. ಈಗ ತಂದೆ ಶ್ರೀಮತ ಕೊಡುತ್ತಾರೆ, ಮಕ್ಕಳೇ ಮೃತ್ಯು ಎದುರುಗಡೆ ನಿಂತಿದೆ. ಮೊದ್ಲೆಲ್ಲ ನೀವ್ ಯಾರಿಗಾದ್ರೂ ಕೊಡ್ತಾ ಇದ್ರೆ ಮೃತ್ಯುವಿನ ಮಾತಿರ್ಲಿಲ್ಲ. ಈಗ ಬಾಬಾ ಬಂದಿದ್ದಾರೆ, ಹಳೆಯ ಪ್ರಪಂಚವೇ ಸಮಾಪ್ತಿ ಆಗುತ್ತೆ. ತಂದೆ ಹೇಳುತ್ತಾರೆ, ನಾನು ಬಂದಿದ್ದೇನೆ ಈ ಪತಿತ ಪ್ರಪಂಚವನ್ನು ಸಮಾಪ್ತಿ ಮಾಡಲು. ಈ ರುದ್ರ ಜ್ಞಾನ ಯಜ್ಞದಲ್ಲಿ ಪೂರ್ತಿ ಹಳೆಯ ಪ್ರಪಂಚವೇ ಸ್ವಾಹ ಆಗಲಿದೆ. ಏನೆಲ್ಲ ತಮ್ಮ ಭವಿಷ್ಯವನ್ನ ರೂಪಿಸಿಕೊಳ್ಳಲು ಬಯಸುತ್ತೀರಾ?
ಹ್ಮ್ ಅದೆಲ್ಲ ಹೊಸ ಪ್ರಪಂಚದಲ್ಲಿ ಸಿಗತ್ತೆ. ಇಲ್ಲ ಅಂದ್ರೆ ಇಲ್ಲಿಯೇ ಎಲ್ಲ ಸಮಾಪ್ತಿ ಆಗತ್ತೆ. ಒಂದಲ್ಲ ಹ್ಮ್ ಒಂದು ರೀತಿಯಲ್ಲಿ ನಷ್ಟ ಆಗ್ಬಿಡತ್ತೆ, ಯಾರಾದ್ರೂ ತಿಂದು ಬಿಡುತ್ತಾರೆ. ಈ ಕಾಲದಲ್ಲಿ ಮನುಷ್ಯರು ಸಾಲ ಅಂತಾನೂ ಕೊಡ್ತಾರಲ್ವ, ವಿನಾಶ ಆಯ್ತು ಅಂದ್ರೆ ಎಲ್ಲಿ ಸಾಲ ವಾಪಸ್ ಸಿಗತ್ತೆ? ಎಲ್ಲ ಸಮಾಪ್ತಿ ಆಗತ್ತೆ. ಹಿಂಗ್ ಯಾರು ಯಾರಿಗೂ ಏನು ಕೊಡ್ಲಿಕ್ಕೆ ಆಗೋದಿಲ್ಲ, ಎಲ್ಲ ಹೋಗ್ಬಿಡತ್ತೆ. ಇಂದು ಚೆನ್ನಾಗಿರ್ತಾರೆ, ನಾಳೆ ದಿವಾಳಿಗಳಾಗ್ಬಿಡ್ತಾರೆ, ಏನ್ ಕೊಡ್ತಾರೆ ವಾಪಸ್ಸು? ಕೆಲವರಿಗೆ ಸ್ವಲ್ಪ ಪೈಸ್ ಸ್ವಲ್ಪನೂ ಸಿಗೋದೇ ಇಲ್ಲ. ಯಾರಿಗಾದ್ರೂ ಕೊಟ್ಟಿರ್ತಾರೆ, ಅವ್ರು ಸತ್ತು ಹೋಗ್ತಾರೆ, ಮತ್ತೆ ಯಾರು ಕುತ್ಕೊಂಡು ರಿಟರ್ನ್ ಮಾಡ್ತಾರೆ ಹೇಳಿ? ಏನ್ ಮಾಡ್ಬೇಕಾಗಿದೆ? ಭಾರತದ ಇಪ್ಪತ್ತೊಂದು ಜನ್ಮಗಳ ಕಲ್ಯಾಣಕ್ಕಾಗಿ ಮತ್ತೆ ತಮ್ಮ ಇಪ್ಪತ್ತೊಂದು ಜನ್ಮಗಳ ಕಲ್ಯಾಣಕ್ಕಾಗಿ ತೊಡಗಿಸಬೇಕು. ಈ ಈಶ್ವರಿಯ ಕಾರ್ಯದಲ್ಲಿ ತೊಡಗಿಸಬೇಕು. ತಾವು ತಮಗಾಗಿ ಮಾಡಿಕೊಳ್ಳುತ್ತೀರಾ? ತಮಗೆ ಗೊತ್ತಿದೆ ತಂದೆಯ ಶ್ರೀಮತದಂತೆ ನಾವು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೇವೆ. ಅದರಿಂದ ಇಪ್ಪತ್ತೊಂದು ಜನ್ಮಗಳಿಗಾಗಿ ಸುಖ ಶಾಂತಿ ಸಿಗುವುದು. ಇದಕ್ಕೆ ಹೇಳಲಾಗತ್ತೆ ಅವಿನಾಶಿ ಬಾಬಾರವರ ಅವಿನಾಶಿ ಆಸ್ಪತ್ರೆ ಮತ್ತು ವಿಶ್ವವಿದ್ಯಾಲಯ. ಇದರಿಂದ ಆರೋಗ್ಯ, ಐಶ್ವರ್ಯ, ಸಂಪತ್ತು ಎಲ್ಲ ಸಿಗತ್ತೆ. ಹ್ಮ್ ಕೆಲವ್ರಿಗೆ ಆರೋಗ್ಯ ಇರುತ್ತೆ, ಆದ್ರೆ ಐಶ್ವರ್ಯ ಇರೋದಿಲ್ಲ. ಐಶ್ವರ್ಯ ಇರುತ್ತೆ, ಖುಷಿ ಇರೋದಿಲ್ಲ. ಎರಡೂ ಇತ್ತು ಅಂದ್ರೆ ಹ್ಯಾಪಿನೂ ಇರುತ್ತಲ್ವಾ? ಆರೋಗ್ಯನೂ ಇತ್ತು ಮತ್ತೆ ಸಂಪತ್ತು ಇತ್ತು ಅಂದ್ರೆ ಖುಷಿ ಇರುತ್ತೆ ಅಲ್ವಾ? ತಂದೆ ತಮಗೆ ಇಪ್ಪತ್ತೊಂದು ಜನ್ಮಗಳಿಗಾಗಿ ಎರಡನ್ನು ಕೊಡ್ತಾರೆ. ಇಪ್ಪತ್ತೊಂದು ಜನ್ಮಗಳಿಗೋಸ್ಕರ ಈಗ ಜಮಾ ಮಾಡಿಕೊಳ್ಳಬೇಕು. ಮಕ್ಕಳ ಕೆಲಸವಾಗಿದೆ ಯುಕ್ತಿಯನ್ನು ರಚಿಸುವುದು. ಬಾಬಾ ಬರುವುದರಿಂದ ಬಡ ಮಕ್ಕಳ ಅದೃಷ್ಟವೇ ತೆರೆಯುತ್ತದೆ. ತಂದೆ ಇರುವುದೇ ಬಡವರ ಬಂಧು. ಶ್ರೀಮಂತರ ಅದೃಷ್ಟದಲ್ಲಿ ಈ ಮಾತುಗಳು ಇರುವುದಿಲ್ಲ. ಈ ಸಮಯದಲ್ಲಿ ಭಾರತ ಎಲ್ಲದಕ್ಕಿಂತ ಬಡ ದೇಶವಾಗಿದೆ. ಯಾರು ಶ್ರೀಮಂತರಾಗಿದ್ದರೋ ಅವರೇ ಬಡವರಾಗಿದ್ದಾರೆ. ಈ ಸಮಯದಲ್ಲಿ ಎಲ್ಲರೂ ಪಾಪಾತ್ಮರೇ ಇದ್ದಾರೆ. ಎಲ್ಲಿ ಪುಣ್ಯಾತ್ಮಗಳಿರುತ್ತಾರೆ ಅಲ್ಲಿ ಪಾಪಾತ್ಮಗಳಿರುವುದಿಲ್ಲ. ಸತ್ಯಯುಗ ಸತೋ ಪ್ರಧಾನ ಪ್ರಪಂಚವಾಗಿದೆ. ಇದಾಗಿದೆ ಕಲಿಯುಗ ತಮೋ ಪ್ರಧಾನ. ತಾವೀಗ ಪುರುಷಾರ್ಥ ಮಾಡುತ್ತಿದ್ದೀರಾ ಸತೋ ಪ್ರಧಾನರಾಗಲು. ತಂದೆ ತಾವು ಮಕ್ಕಳಿಗೆ ಸ್ಮೃತಿ ಮಾಡಿಸುತ್ತಿದ್ದಾರೆ. ಅಂದಾಗ ತಾವು ತಿಳಿದುಕೊಂಡಿದ್ದೀರಾ, ನಾವೇ ಸ್ವರ್ಗವಾಸಿಗಳಾಗಿದ್ದೆವು, ನಂತರ ನಾವೇ ಎಂಬತ್ನಾಲ್ಕು ಜನ್ಮಗಳನ್ನ ಪಡೆದುಕೊಳ್ಳುತ್ತೇವೆ. ಬಾಕಿ ಎಂಬತ್ನಾಲ್ಕು ಲಕ್ಷ ಯೋನಿಯ ಜನ್ಮ ಅಂತ ಹೇಳೋದು ತಪ್ಪು. ಏನಷ್ಟು ಜನ್ಮಗಳು ಪ್ರಾಣಿಗಳ ಯೋನಿಯಲ್ಲಿ ಹೋಗ್ತೀವ? ಇದು ಅಂತಿಮದ ಮನುಷ್ಯನ ಪದವಿಯ ಏನು? ಈಗ ವಾಪಸ್ ಹೋಗ್ಬೇಕಾ?
ಹ್ಮ್ ಏನೆಲ್ಲ ಹೇಳ್ತಾರಲ್ವ, ಅನೇಕ ಜನ್ಮಗಳು ಪ್ರಾಣಿಗಳಾಗಿ ಬಂದ್ವಿ, ಈಗ ಒಂದೇ ಜನ್ಮ ರೀತಿ ಇಲ್ಲ. ಮನುಷ್ಯರು ಮನುಷ್ಯರಾಗಿಯೇ ಜನ್ಮ ಪಡ್ಕೊಳ್ತಾರೆ, ಪ್ರಾಣಿಗಳು ಪ್ರಾಣಿಗಳಾಗಿನೇ ಜನ್ಮ ಪಡ್ಕೊಳ್ಳುತ್ತೆ. ಕೇವಲ ಎಂಬತ್ನಾಲ್ಕು ಜನ್ಮ ಅಷ್ಟೇ ಮನುಷ್ಯರದು ಗಾಯನ ಇರುವಂಥದ್ದು. ಪೂರ್ತಿ ಐದು ಸಾವಿರ ವರ್ಷಗಳ ಕಲ್ಪ ಅಷ್ಟೇನೆ. ಈಗ ತಂದೆ ತಿಳಿಸುತ್ತಾರೆ, ಮೃತ್ಯು ಸನ್ಮುಖದಲ್ಲಿ ನಿಂತಿದೆ. ನಲವತ್ತು ಐವತ್ತು ಸಾವಿರ ವರ್ಷಗಳ ಮಾತಂತೂ ಇಲ್ಲ. ಮನುಷ್ಯರು ಬಿಲ್ಕುಲ್ ಘೋರ ಅಂಧಕಾರದಲ್ಲಿದ್ದಾರೆ. ಆದ್ದರಿಂದ ಹೇಳಲಾಗುವುದು ಕಲ್ಲು ಬುದ್ಧಿ ಉಳ್ಳವರೆಂದು. ಈಗ ತಾವು ಕಲ್ಲು ಬುದ್ಧಿ ಉಳ್ಳವರಿಂದ ಪಾರಸ ಬುದ್ಧಿ ಉಳ್ಳವರಾಗುತ್ತೀರಾ. ಈ ಮಾತುಗಳು ಯಾವುದೇ ಸನ್ಯಾಸಿಗಳು ತಿಳಿಸಲಾಗುವುದಿಲ್ಲ. ಈಗ ತಮಗೆ ತಂದೆ ಸ್ಮೃತಿ ಕೊಡಿಸುತ್ತಿದ್ದಾರೆ, ವಾಪಸ್ ಮನೆಗೆ ಹೋಗಬೇಕು. ಎಷ್ಟು ಸಾಧ್ಯವಾಗತ್ತೆ ಅಷ್ಟು ತಮ್ಮ ಬ್ಯಾಗ್ ಬ್ಯಾಗೇಜ್ ಅನ್ನ ಟ್ರಾನ್ಸ್ಫರ್ ಮಾಡಿರಿ. ಬಾಬಾ ಇದೆಲ್ಲವನ್ನ ತೆಗೆದುಕೊಳ್ಳಿ, ನಾವು ಸತ್ಯಯುಗದಲ್ಲಿ ಇಪ್ಪತ್ತೊಂದು ಜನ್ಮಗಳಿಗಾಗಿ ಪಡೆದುಕೊಳ್ಳುತ್ತೇವೆ. ಈ ಬಾಬರವರಂತೂ ದಾನ ಪುಣ್ಯ ಮಾಡ್ತಿದ್ರು, ಬಹಳ ಅವರಿಗೆ ಶೌಂಕಿತ್ತು ದಾನ ಪುಣ್ಯ ಮಾಡುವಂಥದ್ದು. ವ್ಯಾಪಾರಿಗಳು ಎರಡು ಪೈಸೆ ಅಥವಾ ಸ್ವಲ್ಪ ಇಷ್ಟು ಭಾಗ ಅಂತ ಧರ್ಮಕ್ಕೆ ತೆಗಿತಾರೆ. ಬಾಬರವರು ಒಂದು ಆಣೆ ತೆಗಿತಾ ಇದ್ರು. ಆ ಸಮಯದಲ್ಲಿ ಒಂದು ಆಣೆಗೂ ಎಷ್ಟು ವ್ಯಾಲ್ಯೂ ಇರ್ತಿತ್ತಲ್ವಾ? ಯಾರೇ ಬಾಬರವ್ರ ಹತ್ರ ಏನು ಕೇಳ್ಕೊಂಡ್ ಬಂದ್ರು ಸುಮ್ನೆ ಹಾಗೆ ಖಾಲಿ ಕಳಿಸ್ತಾ ಇರ್ಲಿಲ್ಲ. ಈಗ ಭಗವಂತ ಸನ್ಮುಖದಲ್ಲಿ ಬಂದಿದ್ದಾರೆ, ಇದು ಯಾರಿಗೂ ಗೊತ್ತಿಲ್ಲ. ಮನುಷ್ಯರು ದಾನ ಪುಣ್ಯ ಮಾಡುತ್ತಾ ಮಾಡುತ್ತಾ ಶರೀರ ಬಿಡುತ್ತಾರೆ, ಮತ್ತೆಲ್ ಸಿಗತ್ತೆ? ಪವಿತ್ರರಂತೂ ಆಗಲ್ಲ, ತಂದೆಯ ಜೊತೆ ಪ್ರೀತಿ ಇಟ್ಟುಕೊಳ್ಳುವುದಿಲ್ಲ. ತಂದೆ ತಿಳಿಸುತ್ತಾರೆ, ಯಾದವರು ಮತ್ತು ಕೌರವರ ವಿನಾಶ ಕಾಲಕ್ಕೆ ವಿಪರೀತ ಬುದ್ಧಿ, ಪಾಂಡವರಿಗೆ ವಿನಾಶ ಕಾಲಕ್ಕೆ ಪ್ರೀತಿ ಬುದ್ಧಿ. ಯುರೋಪವಾಸಿಗಳು ಎಲ್ಲರೂ ಯಾದವರು. ಅವರೆಲ್ಲರೂ ಏನ್ ಮಾಡ್ತಿದ್ದಾರೆ? ಹ್ಮ್ ಅಣುಬಾಂಸನ ತಯಾರು ಮಾಡ್ತಿದ್ದಾರೆ. ಶಾಸ್ತ್ರಗಳಲ್ಲಿ ಏನೆಲ್ಲ ಮಾತುಗಳನ್ನು ಬರೆದಿದ್ದಾರೆ, ಅನೇಕ ಶಾಸ್ತ್ರಗಳು ತಯಾರಾಗಿವೆ ಡ್ರಾಮಾ ಪ್ಲಾನ್ ಅನುಸಾರವಾಗಿ. ಇದರಲ್ಲಿ ಪ್ರೇರಣೆಯ ಮಾತಂತೂ ಇಲ್ಲ. ಪ್ರೇರಣೆ ಅಂದ್ರೆ ಅರ್ಥ ವಿಚಾರ. ಬಾಕಿ ಈ ರೀತಿ ಎಲ್ಲ ತಂದೆ ಪ್ರೇರಣೆಯಿಂದ ಓದಿಸುತ್ತಾರೆ ಎಂದಲ್ಲ. ತಂದೆ ತಿಳಿಸುತ್ತಾರೆ, ಇವರು ಒಬ್ಬರು ವ್ಯಾಪಾರಿಯಾಗಿದ್ದರು, ಒಳ್ಳೆ ಹೆಸರಿತ್ತು, ಎಲ್ಲರೂ ಗೌರವ ಕೊಡುತ್ತಿದ್ದರು. ಶಿವ ತಂದೆ ಪ್ರವೇಶ ಮಾಡಿದರು, ಮತ್ತೆ ಇವರಿಗೆ ನಿಂದನೆ ಆಗ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಶಿವಬಾಬರವರನ್ನ ಯಾರು ತಿಳ್ಕೊಂಡೇ ಇರ್ಲಿಲ್ಲ, ಶಿವಬಾಬರವ್ರ ಬಗ್ಗೆ ಗೊತ್ತಿರ್ಲಿಲ್ಲ. ಬ್ರಹ್ಮ ಬಾಬರವ್ರಿಗೆ ನಿಂದನೆ ಮಾಡ್ತಾ ಇದ್ರು, ಇವರು ನಿಂದನೆ ಅನುಭವಿಸಿದ್ದಾರೆ. ಶ್ರೀಕೃಷ್ಣ ಹೇಳ್ತಾರಲ್ವ, ನಾನು ಬೆಣ್ಣೆ ತಿಂದಿಲ್ಲ ಅಮ್ಮ ಅಂತ ಇವರು ಹೇಳ್ತಾ ಇದ್ರು. ಹ್ಮ್ ಎಲ್ಲ ಕೆಲ್ಸ ಶಿವಬಾಬಾ ಮಾಡ್ತಾರೆ, ನಾನೇನು ಮಾಡ್ತಾ ಇಲ್ಲ. ಜಾದೂಗಾರ ಅವರಾಗಿದ್ದಾರೆ, ನಾನಲ್ಲ. ಸುಮ್ನೆ ಈ ಬ್ರಹ್ಮ ಬಾಬರವ್ರಿಗೆ ಎಲ್ಲರೂ ನಿಂದನೆ ಮಾಡ್ತಾ ಇದ್ರು.
ಹ್ಮ್ ಇವ್ರು ಯಾರನ್ನಾದ್ರೂ ಓಡಿಸ್ಕೊಂಬಂದು ಇಲ್ಲಿ ಇಟ್ಕೊಂಡ್ರೇನು? ಏನು ಮಾಡ್ಲಿಲ್ಲ, ಯಾರಿಗೂ ಹೇಳಲಿಲ್ಲ ನೀವು ಬನ್ನಿ ಇಲ್ಲಿ ಎಂದು. ನಾವಂತೂ ಅಲ್ಲಿದ್ವಿ, ತನ್ನಷ್ಟಕ್ಕೆ ತಾನೇ ಬರ್ತಾ ಇದ್ರು ಅಂತಾರೆ ಬ್ರಹ್ಮ ಬಾಬಾ. ಸುಮ್ನೆ ದೋಷ ನನ್ ಮೇಲೆ ಹಾಕ್ತಾ ಇದ್ರು, ಎಷ್ಟು ನಿಂದನೆ ಮಾಡುತ್ತಾ ಇದ್ರು, ಏನೆಲ್ಲ ಮಾತುಗಳನ್ನ ಶಾಸ್ತ್ರಗಳಲ್ಲಿ ಬರ್ದಿದ್ದಾರೆ. ತಂದೆ ತಿಳಿಸುತ್ತಾರೆ ಇದೆಲ್ಲವೂ ಆಗುವುದು. ಇದಾಗಿದೆ ಪೂರ್ತಿ ಜ್ಞಾನದ ಮಾತು. ಯಾವುದೇ ಮನುಷ್ಯರು ಈ ರೀತಿ ಮಾಡಲು ಸಾಧ್ಯವಿಲ್ಲ. ಅದು ಸಹ ಬ್ರಿಟಿಷ್ ಸರ್ಕಾರದ ರಾಜ್ಯದಲ್ಲಿ ಯಾರ ಬಳಿ ಎಷ್ಟು ಕನ್ಯೆಯರು ಮಾತೆಯರು ಕುಳಿತುಕೊಳ್ತಾ ಇದ್ರು ಹೇಳಿ? ಅವಾಗೆಲ್ಲ ಬ್ರಿಟಿಷರ್ದು ಆಳ್ವಿಕೆ ನಡೀತಾ ಇತ್ತಲ್ವಾ? ಸೊ ಆ ರೀತಿ ಎಲ್ಲ ಮಾಡ್ಲಿಕ್ಕೆ ಹೇಗಾಗ್ತಿತ್ತು? ಏನೆಲ್ಲ ಬ್ರಹ್ಮ ಬಾಬ್ರವ್ರ ಮೇಲೆ ನಿಂದನೆ ಮಾಡಿದ್ದಾರೆ. ಏನು ಯಾರು ಮಾಡ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಯಾವುದೇ ಸಂಬಂಧಿಕರು ಬಂದ್ರೂ ಕೂಡ ಏಕದಮ್ ಓಡಿಸ್ತಾ ಇದ್ರು. ಬಾಬಾ ಅಂತೂ ಹೇಳ್ತಾ ಇದ್ರು, ಬಲೆ ಇವರಿಗೆ ತಿಳಿಸ್ಕೊಟ್ಟು ಕರ್ಕೊಂಡು ಹೋಗಿ ಎಂದು. ನಾನೇನು ಬೇಡ ಅಂತ ಹೇಳೋದಿಲ್ಲ, ಇವ್ರು ಯಾರು ಇಲ್ಲಿಗೆ ಬಂದಿದ್ದಾರೆ, ನೀವು ತಿಳಿಸಿ ಅವರಿಗೆ ಕರ್ಕೊಂಡು ಹೋಗಿ ಅಂತ ಹೇಳ್ತಿದ್ರು ಬ್ರಹ್ಮ ಬಾಬ್ರವರು. ಯಾರಿಗೂ ಸಾಹಸ ಇರ್ತಾ ಇರ್ಲಿಲ್ಲ. ತಂದೆಗೆ ಶಕ್ತಿ ಇತ್ತಲ್ವ, ಶಿವಬಾಬಾ ಇವ್ರನ್ನೆಲ್ಲ ಇಟ್ಕೊಂಡ್ರು. ನಥಿಂಗ್ ನ್ಯೂ ಅಂತಾರೆ ಬಾಬ್ರವರು. ಪುನಃ ಇದೆಲ್ಲ ಆಗತ್ತೆ, ನಿಂದನೆಯು ಅನುಭವಿಸ್ಬೇಕಾಗತ್ತೆ. ದ್ರೌಪದಿಯ ಮಾತು ಇದೆ ಅಲ್ವಾ, ತಾವೆಲ್ಲರೂ ದ್ರೌಪದಿಯರಾಗಿದ್ದೀರಾ, ಮತ್ತೆ ಅವರೆಲ್ಲರೂ ದುಶಾಸನರಾಗಿದ್ದಾರೆ. ಒಬ್ಬರ ಮಾತಿಲ್ಲ ಇಲ್ಲಿ. ಶಾಸ್ತ್ರಗಳಲ್ಲಿ ಏನೆಲ್ಲ ಬರೆದು ಬಿಟ್ಟಿದ್ದಾರೆ. ತಂದೆ ಹೇಳುತ್ತಾರೆ, ಇದೆಲ್ಲ ಡ್ರಾಮಾದಲ್ಲಿ ಪಾತ್ರ ನಿಗದಿಯಾಗಿದೆ. ಆತ್ಮನ ಜ್ಞಾನ ಯಾರಲ್ಲಿಯೂ ಇಲ್ಲ, ಬಿಲ್ಕುಲ್ ದೇಹಾಭಿಮಾನಿಗಳಾಗಿದ್ದಾರೆ. ದೇಹಿ ಅಭಿಮಾನಿ ಆಗುವುದರಲ್ಲಿ ಪರಿಶ್ರಮವಿದೆ. ರಾವಣ ಬಿಲ್ಕುಲ್ ಉಲ್ಟಾ ಮಾಡಿದ್ದಾರೆ, ಈಗ ತಂದೆ ಸುಲ್ಟಾ ಮಾಡುತ್ತಿದ್ದಾರೆ. ದೇಹಿ ಅಭಿಮಾನಿ ಆಗುವುದರಿಂದ ಸ್ವತಃವಾಗಿ ಸ್ಮೃತಿ ಇರುತ್ತೆ, ನಾವು ಆತ್ಮರಾಗಿದ್ದೇವೆ. ಈ ದೇಹ ಒಂದು ವಸ್ತ್ರ ಅಷ್ಟೇನೆ, ಪಾತ್ರ ಮಾಡ್ಲಿಕ್ಕೆ ಒಂದು ಇನ್ಸ್ಟ್ರುಮೆಂಟ್ ಆಗಿದೆ. ಈ ಸ್ಮೃತಿ ಇದ್ದಾಗ ದೈವಿ ಗುಣಗಳು ಧಾರಣೆ ಆಗುತ್ತಾ ಹೋಗುತ್ತವೆ. ತಾವ್ಯಾರಿಗೂ ದುಃಖ ಕೊಡಲು ಸಾಧ್ಯವಿಲ್ಲ. ಭಾರತದಲ್ಲಿಯೇ ಈ ಲಕ್ಷ್ಮೀನಾರಾಯಣರ ರಾಜ್ಯವಿತ್ತು. ಐದು ಸಾವಿರ ವರ್ಷಗಳ ಮಾತಾಗಿದೆ. ಒಂದು ವೇಳೆ ಯಾರಾದರೂ ಲಕ್ಷಾಂತರ ವರ್ಷಗಳೆಂದು ಹೇಳಿದರೆ ಅಜ್ಞಾನದ ಕತ್ತಲೆಯಲ್ಲಿ ಇದ್ದಾರೆ. ಡ್ರಾಮಾನುಸಾರವಾಗಿ ಯಾವಾಗ ಸಮಯ ಪೂರ್ಣವಾಗುವುದು ಆಗ ತಂದೆ ಪುನಃ ಬರುತ್ತಾರೆ. ಈಗ ತಂದೆ ಹೇಳುತ್ತಾರೆ, ನನ್ನ ಶ್ರೀಮತದಂತೆ ನಡೆಯಿರಿ, ಮೃತ್ಯು ಸನ್ಮುಖದಲ್ಲಿ ನಿಂತಿದೆ. ಮತ್ತೆ ಆಂತರಿಕದಲ್ಲಿ ಏನೆಲ್ಲ ಆಸೆ ಇದೆ ಅದೆಲ್ಲ ಉಳ್ಕೊಂಡ್ಬಿಡತ್ತೆ. ಅವಶ್ಯವಾಗಿ ಶರೀರವಂತೂ ಬಿಡಲೇಬೇಕು. ಇದು ಅದೇ ಮಹಾಭಾರತ ಯುದ್ಧವಾಗಿದೆ. ಯಾರೆಷ್ಟು ತಮ್ಮ ಕಲ್ಯಾಣ ಮಾಡಿಕೊಳ್ಳಲು ಬಯಸುತ್ತೀರಾ ಅಷ್ಟು ಮಾಡಿಕೊಳ್ಳಬಹುದು. ಇಲ್ಲವೆಂದರೆ ತಾವು ಬರೀ ಕೈಯಲ್ಲಿ ಹೋಗಬೇಕಾಗುವುದು. ಪೂರ್ತಿ ಪ್ರಪಂಚದ ಕೈ ಖಾಲಿಯಾಗತ್ತೆ. ಕೇವಲ ತಾವು ಮಕ್ಕಳು ತುಂಬು ಕೈಯಲ್ಲಿ ಹೋಗ್ತೀರಾ ಅಂದ್ರೆ ಅರ್ಥ ಧನವಂತರಾಗುತ್ತೀರಾ ಅಂದ್ರೆ ಈಗ ಏನ್ ಪುರುಷಾರ್ಥ ಮಾಡ್ತೀವಿ, ಈಶ್ವರಿಯ ಮಾರ್ಗದಲ್ಲಿ ನಡೀತೀವಿ, ಆ ಪುಣ್ಯ ಆತ್ಮನ ಜೊತೆಯಲ್ಲಿ ಬರತ್ತೆ.
ಇದರಲ್ಲಿ ತಿಳಿದುಕೊಳ್ಳಲು ಬಹಳ ವಿಶಾಲ ಬುದ್ಧಿ ಬೇಕು. ಎಷ್ಟೆಲ್ಲ ಧರ್ಮದ ಮನುಷ್ಯರಿದ್ದಾರೆ, ಪ್ರತಿಯೊಬ್ಬರದು ತನ್ನ ಪಾತ್ರ ನಡೆಯುತ್ತೆ. ಒಬ್ಬರ ಪಾತ್ರವಿದ್ದಂತೆ ಮತ್ತೊಬ್ಬರ ಪಾತ್ರ ಇಲ್ಲ. ಎಲ್ಲರ ಫೀಚರ್ಸು ತಮ್ಮ ತಮ್ಮದಾಗಿದೆ. ಎಷ್ಟು ಫೀಚರ್ಸ್ ಇದೆ ಎಲ್ಲ ಡ್ರಾಮಾದಲ್ಲಿ ನಿಗದಿಯಾಗಿದೆ. ವಂಡರ್ಫುಲ್ ಮಾತಲ್ವಾ? ಈಗ ತಂದೆ ಹೇಳುತ್ತಾರೆ, ನಿಮ್ಮನ್ನು ನೀವು ಆತ್ಮ ಎಂದು ತಿಳಿದುಕೊಳ್ಳಿ. ನಾವಾತ್ಮ ಎಂಬತ್ನಾಲ್ಕು ಜನ್ಮಗಳ ಚಕ್ರ ಸುತ್ತಿದ್ದೇವೆ. ನಾವಾತ್ಮ ಈ ಡ್ರಾಮಾದಲ್ಲಿ ಪಾತ್ರಧಾರಿಗಳಾಗಿದ್ದೇವೆ. ಇದರಿಂದ ಯಾರು ಹೊರ ಹೋಗಲು ಸಾಧ್ಯವಿಲ್ಲ, ಮೋಕ್ಷ ಹೊಂದಲು ಸಾಧ್ಯವಿಲ್ಲ. ಟ್ರೈ ಮಾಡಿ ನೋಡಿ. ಬಾಬಾ ಹೇಳ್ತಾರೆ, ಹ್ಮ್ ಟ್ರೈ ಮಾಡೋದು ಕೂಡ ವ್ಯರ್ಥಾನೆ. ಡ್ರಾಮಾದಿಂದ ಯಾರು ಹೊರಬರಲು ಸಾಧ್ಯವಿಲ್ಲ, ಬೇರೆ ಯಾರು ಆ್ಯಡ್ ಆಗ್ಲಿಕ್ಕೂ ಸಾಧ್ಯ ಇಲ್ಲ. ಇಷ್ಟು ಪೂರ್ತಿ ಜ್ಞಾನ ಎಲ್ಲರ ಬುದ್ಧಿಯಲ್ಲಿ ಇರಲು ಸಾಧ್ಯವಿಲ್ಲ. ಇಡೀ ದಿನ ಈ ರೀತಿ ಜ್ಞಾನದಲ್ಲಿ ರಮಣ ಮಾಡಬೇಕು. ಒಂದು ಗಳಿಗೆ, ಅರ್ಧ ಗಳಿಗೆ ಇದನ್ನು ನೆನಪು ಮಾಡಿ ನಂತರ ಹೆಚ್ಚಿಸಿಕೊಳ್ಳುತ್ತಾ ಹೋಗಿ. ಎಂಟು ಗಂಟೆಗಳ ಕಾಲ ಬಲೆ ಸ್ಥೂಲ ಸರ್ವಿಸ್ ಮಾಡಿ, ಆರಾಮು ಮಾಡಿ. ಈ ಆತ್ಮಿಕ ಸರ್ಕಾರದ ಸರ್ವಿಸ್ನಲ್ಲಿಯೂ ಟೈಮ್ ಕೊಡಿ. ಹ್ಮ್ ಎಂಟು ಗಂಟೆ ಸ್ಥೂಲ ಸೇವೆ ಮಾಡಿ, ಎಂಟು ಗಂಟೆ ಆರಾಮ್ ಮಾಡಿ, ಇನ್ನೆಂಟು ಗಂಟೆ ಈ ಆತ್ಮಿಕ ಸರ್ಕಾರದ ಸೇವೆಯಲ್ಲಿ ಕೊಡಿ. ತಾವು ತಮ್ಮ ಸರ್ವಿಸ್ ಮಾಡ್ಕೊಳ್ತೀರಾ, ಇದು ಮುಖ್ಯ ಮಾತಾಗಿದೆ. ನೆನಪಿನ ಯಾತ್ರೆಯಲ್ಲಿ ಇರಿ. ಬಾಕಿ ಜ್ಞಾನದಿಂದ ಶ್ರೇಷ್ಠ ಪದವಿಯನ್ನ ಪಡೆದುಕೊಳ್ಳಬೇಕು. ನೆನಪಿನ ಚಾರ್ಟ್ ಇಡಿ. ಜ್ಞಾನವಂತೂ ಸಹಜವಾಗಿದೆ. ಹೇಗೆ ಬಾಬ್ರೂರಿಗೆ ಮಕ್ಕಳಾಗಿದ್ದೀರಾ, ಬಾಬಾ ಇದನ್ನು ತಿಳಿಸಿದ್ದಾರೆ, ಹೇಗೆ ಈ ಚಕ್ರವನ್ನು ಸುತ್ತಲಾಗುವುದು. ಆ ಸಂಪಾದನೆಗಾಗಿ ತಾವು ಎಂಟು ಗಂಟೆ ಹತ್ತು ಗಂಟೆಗಳು ಕೊಡುತ್ತೀರಾ ಅಲ್ವಾ? ಒಳ್ಳೆಯ ಗ್ರಾಹಕರು ಸಿಕ್ಕಿದ್ದಾರೆ. ರಾತ್ರಿಯಲ್ಲಿಯೂ ಕೂಡ ತೂಕುಡ್ಸೋದು ಇಲ್ಲ, ನಿದ್ದೆನೂ ಮಾಡಲ್ಲ, ವ್ಯಾಪಾರ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಹ್ಮ್ ಆಕಳಕ್ಕೆ ತೂಕಡಿಕೆ ಬಂತು ಅಂದ್ರೆ ತಿಳ್ಕೊಳ್ಳಾಗತ್ತೆ ಸುಸ್ತಾಗಿದ್ದಾರೆ ಅಂತ, ಬುದ್ಧಿ ಎಲ್ಲೋ ಹೊರಗಡೆ ಅಲೆದಾಡ್ತಾ ಇದೆ ಅಂತ. ಸೆಂಟರಲ್ಲಿ ಬಹಳ ಎಚ್ಚರವಾಗಿ ಇರಬೇಕು. ಯಾವ ಮಕ್ಕಳು ಅನ್ಯರ ಚಿಂತನೆ ಮಾಡುವುದಿಲ್ಲ, ತಮ್ಮ ವಿದ್ಯಾಭ್ಯಾಸದಲ್ಲಿ ಮಸ್ತರಾಗಿರುತ್ತಾರೆ, ಅವರ ಉನ್ನತಿ ಸದಾ ಆಗುತ್ತಿರುತ್ತದೆ. ತಾವು ಅನ್ಯರ ಚಿಂತನೆ ಮಾಡಿ ತಮ್ಮ ಪದವಿಯನ್ನು ಭ್ರಷ್ಟ ಮಾಡಿಕೊಳ್ಳಬಾರದು. ಕೆಟ್ಟದ್ದನ್ನು ನೋಡಬಾರದು, ಹೇಳಬಾರದು, ಕೇಳಬಾರದು. ಯಾರಾದರೂ ಚೆನ್ನಾಗಿ ಮಾತನಾಡುತ್ತಿಲ್ಲ, ಏನೋ ಮಾತಾಡ್ತಿದ್ದಾರೆ ಅಂದ್ರೆ ನಿಮ್ಗೆ ಇಷ್ಟ ಆಗದೆ ಇರೋದು ಮಾತಾಡ್ತಿದ್ರೆ ಒಂದು ಕಿವಿಯಿಂದ ಕೇಳಿ ಮತ್ತೊಂದು ಕಿವಿಯಿಂದ ಬಿಟ್ಟು ಬಿಡಿ. ಕೇಳಿದ್ರು ಕೇಳದಂತೆ ಇದ್ದು ಬಿಡಿ. ಸದಾ ತಮ್ಮನ್ನು ತಾವು ನೋಡಿಕೊಳ್ಳಿ, ಅನ್ಯರನ್ನು ನೋಡಬೇಡಿ. ತಮ್ಮ ವಿದ್ಯಾಭ್ಯಾಸವನ್ನು ಬಿಡಬೇಡಿ. ಬಹಳಷ್ಟು ಜನ ಈ ರೀತಿ ಮುನಿಸಿಕೊಳ್ಳುತ್ತಾರೆ, ಕ್ಲಾಸ್ಗೆ ಬರೋದನ್ನೇ ಬಿಟ್ಟು ಬಿಡುತ್ತಾರೆ, ನಂತರ ಬರ್ತಾರೆ. ಬಂದಿಲ್ಲವೆಂದರೆ ಹೋಗೋದಾದರೂ ಎಲ್ಲಿಗೆ? ಶಾಲೆಯಂತೂ ಒಂದೇ ಇದೆ. ತಮ್ಮ ಕಾಲಿನ ಮೇಲೆ ತಾವೇ ಕೊಡಲಿಯನ್ನ ಹಾಕಿಕೊಳ್ಳುತ್ತಾರೆ.
ತಾವು ತಮ್ಮ ವಿದ್ಯಾಭ್ಯಾಸದಲ್ಲಿ ಮಸ್ತರಾಗಿ ಇರಿ, ಬಹಳ ಖುಷಿಯಲ್ಲಿ ಇರಿ. ಭಗವಂತ ಓದಿಸುತ್ತಿದ್ದಾರೆ, ಬಾಕಿ ಇನ್ನೇನು ಬೇಕು? ಭಗವಂತ ನಮ್ಮ ತಂದೆ, ಶಿಕ್ಷಕ, ಸದ್ಗುರುವಾಗಿದ್ದಾರೆ. ಅವರ ಜೊತೆಯಲ್ಲಿಯೇ ಬುದ್ಧಿಯ ಯೋಗವನ್ನ ಜೋಡಿಸಬೇಕು. ಅವರು ಪೂರ್ತಿ ಪ್ರಪಂಚದ ನಂಬರ್ ಒನ್ ಪ್ರಿಯತಮ ಆಗಿದ್ದಾರೆ. ತಮ್ಮನ್ನ ನಂಬರ್ ಒನ್ ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ತಂದೆ ಹೇಳುತ್ತಾರೆ, ನೀವಾತ್ಮ ಬಹಳ ಪತಿತ ಆಗಿದ್ದೀರಾ, ಆರಲು ಸಾಧ್ಯವಿಲ್ಲ, ರೆಕ್ಕೆಗಳು ಮುರಿದಿವೆ. ರಾವಣ ಎಲ್ಲಾ ಆತ್ಮರ ರೆಕ್ಕೆಗಳನ್ನ ಕತ್ತರಿಸಿದ್ದಾರೆ. ಶಿವ ತಂದೆ ಹೇಳುತ್ತಾರೆ, ನನ್ನ ವಿನಃ ಯಾರೂ ನಿಮ್ಮನ್ನು ಪಾವನರನ್ನಾಗಿ ಮಾಡಲು ಸಾಧ್ಯವಿಲ್ಲ. ಎಲ್ಲಾ ಪಾತ್ರಧಾರಿಗಳು ಇಲ್ಲಿದ್ದಾರೆ, ಹ್ಮ್ ವೃದ್ಧಿ ಆಗುತ್ತಿರುತ್ತಾರೆ, ವಾಪಸ್ ಯಾರೂ ಹೋಗಲು ಸಾಧ್ಯವಿಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಬ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಬ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಸ್ವಯಂನ ಚಿಂತನೆ ಮತ್ತು ವಿದ್ಯಾಭ್ಯಾಸದಲ್ಲಿ ಮಸ್ತರಾಗಿ ಇರಬೇಕು, ಅನ್ಯರನ್ನು ನೋಡಬಾರದು. ಒಂದು ವೇಳೆ ಯಾರಾದರೂ ಚೆನ್ನಾಗಿ ಮಾತನಾಡುತ್ತಿಲ್ಲವೆಂದರೆ ಒಂದು ಕಿವಿಯಿಂದ ಕೇಳಿ ಮತ್ತೊಂದು ಕಿವಿಯಿಂದ ಬಿಡಬೇಕು. ಮುನಿಸಿಕೊಂಡು ವಿದ್ಯಾಭ್ಯಾಸವನ್ನು ಬಿಡಬಾರದು. ಎರಡನೇ ಪಾಯಿಂಟು, ಬದುಕಿದ್ದಂತೆಯೇ ಎಲ್ಲವನ್ನು ದಾನ ಮಾಡಿ ತಮ್ಮ ಮಮತ್ವವನ್ನು ಅಳಿಸಬೇಕು. ಪೂರ್ತಿ ವಿಲ್ ಮಾಡಿ ಟ್ರಸ್ಟಿಯಾಗಿ ಹಗುರರಾಗಬೇಕು. ದೇಹಿ ಅಭಿಮಾನಿಯಾಗಿ ಸರ್ವ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ವರದಾನ, ಭಿನ್ನತೆಯನ್ನು ಅಳಿಸಿ ಏಕತೆ ತರುವಂತಹ ಸತ್ಯ ಸೇವಾದಾರಿಗಳಾಗಿರಿ. ಭಿನ್ನತೆಯನ್ನು ಅಳಿಸಿ ಏಕತೆ ತರುವಂತಹ ಸತ್ಯ ಸೇವಾದಾರಿ ಆಗಿರಿ. ವರದಾನದ ವಿಶ್ಲೇಷಣೆ. ಬ್ರಾಹ್ಮಣ ಪರಿವಾರದ ವಿಶೇಷತೆಯಾಗಿದೆ, ಅನೇಕ ಇದ್ದರೂ ಒಂದು ಒಮ್ಮತದಲ್ಲಿದ್ದೇವೆ. ನಿಮ್ಮ ಏಕತೆಯ ಮೂಲಕವೇ ಪೂರ್ತಿ ವಿಶ್ವದಲ್ಲಿ ಒಂದು ಧರ್ಮ, ಒಂದು ರಾಜ್ಯದ ಸ್ಥಾಪನೆಯಾಗುವುದು. ಆದ್ದರಿಂದ ವಿಶೇಷವಾಗಿ ಗಮನ ಕೊಟ್ಟು ಭಿನ್ನತೆಯನ್ನು ಅಳಿಸಿರಿ ಮತ್ತು ಏಕತೆಯನ್ನು ತನ್ನಿ. ಆಗ ಹೇಳಬಹುದು ಸತ್ಯ ಸೇವಾದಾರಿ ಎಂದು. ಸೇವಾದಾರಿ ಸ್ವಯಂ ಪ್ರತಿ ಅಲ್ಲ, ಆದರೆ ಸೇವೆಯ ಪ್ರತಿ ಇರುತ್ತಾರೆ. ಸ್ವಯಂನ ಎಲ್ಲವನ್ನ ಸೇವೆಯ ಪ್ರತಿ ಸ್ವಾಹ ಮಾಡುತ್ತಾರೆ. ಹೀಗೆ ಸಾಕಾರ ಬ್ರಹ್ಮ ತಂದೆ ಸೇವೆಯಲ್ಲಿ ಮೂಳೆ ಮೂಳೆಗಳನ್ನು ಸ್ವಾಹ ಮಾಡಿದರು. ಹಾಗೆ ತಮ್ಮ ಪ್ರತಿ ಕರ್ಮೇಂದ್ರಿಯದ ಮೂಲಕ ಸೇವೆ ಆಗುತ್ತಾ ಇರಬೇಕು. ಸ್ಲೋಗನ್: ಪರಮಾತ್ಮನ ಪ್ರೀತಿಯಲ್ಲಿ ಮುಳುಗಿ ಹೋದಾಗ ದುಃಖಗಳ ಪ್ರಪಂಚವನ್ನು ಮರೆಯುತ್ತೀರಾ.
ಅವ್ಯಕ್ತ ಇಶಾರೆ, ಕಂಬೈನ್ಡ್ ರೂಪದ ಸ್ಮೃತಿಯಿಂದ ಸದಾ ವಿಜಯಿಗಳಾಗಿರಿ. ಸದಾ ಸ್ಮೃತಿ ಇಟ್ಟುಕೊಳ್ಳಿ, ಕಂಬೈನ್ಡ್ ಇದ್ದೇವೆ, ಕಂಬೈನ್ಡ್ ಆಗಿ ಇದ್ದೆವು, ಇದ್ದೇವೆ, ಮುಂದೆಯೂ ಇರುತ್ತೇವೆ. ಯಾವ ಶಕ್ತಿಯೂ ಇಲ್ಲ, ಯಾರಿಗೆ ಈ ತಾಕತ್ತಿಲ್ಲ ಅನೇಕ ಬಾರಿಯ ಕಂಬೈನ್ಡ್ ಸ್ವರೂಪವನ್ನ ಬೇರ್ಪಡಿಸಲು. ಪ್ರೀತಿಯ ಗುರುತಾಗಿದೆ ಕಂಬೈನ್ಡ್ ಆಗಿ ಇರುವುದು. ಈ ಆತ್ಮ ಮತ್ತು ಪರಮಾತ್ಮನ ಜೊತೆ ಕಂಬೈನ್ಡ್ ರೂಪ ಇದಾಗಿದೆ. ಪರಮಾತ್ಮ ಅಂತೂ ಎಲ್ಲಿಯೂ ಜೊತೆಯನ್ನ ನಿಭಾಯಿಸ್ತಾರೆ. ಪ್ರತಿಯೊಬ್ಬರ ಜೊತೆ ಕಂಬೈನ್ಡ್ ರೂಪದಿಂದ ಪ್ರೀತಿಯ ರೀತಿಯನ್ನು ನಿಭಾಯಿಸುವವರಾಗಿದ್ದಾರೆ. ಓಂ ಶಾಂತಿ.